Friends, welcome to my YouTube channel. Friends, ಈ ಯೂಟ್ಯೂಬ್ ವಿಡಿಯೋದಲ್ಲಿ ನಾನು ವಿನ್ನಿ ಸನ್ ಸ್ಕಾಲರ್ಶಿಪ್ ಬಗ್ಗೆ ತಿಳಿಸ್ಕೊಡ್ತೀನಿ. ವಿನ್ನಿ ಸನ್ ಸ್ಕಾಲರ್ಶಿಪ್ ಬಂದುಬಿಟ್ಟು ಇದು ಎಕ್ಸ್ಕ್ಲೂಸಿವ್ಲಿ ಫಾರ್ ಫಿಮೇಲ್ ಸ್ಟೂಡೆಂಟ್ಸಿಗಿದೆ. ಇದನ್ನು ಅಂಡರ್ ಗ್ರ್ಯಾಜುಯೇಟ್ ಕೋರ್ಸ್ ಓದ್ತಾ ಇರೋ ಸ್ಟೂಡೆಂಟ್ಸ್, ಅಂದರೆ engineering, B Tech, M B B S, nursing, B D S, pharmacy, ಅಂದರೆ ಬಿ ಫಾರ್ಮಾ ಓದ್ತಾ ಇರೋ ಸ್ಟೂಡೆಂಟ್ಸ್ ಇದನ್ನು ಅಪ್ಲೈ ಮಾಡಬಹುದು. ಇದರಲ್ಲಿ ಬೇಕಾಗಿರೋ ರಿಕ್ವೈರ್ಮೆಂಟ್ ಏನಂದರೆ, ಸ್ಟೂಡೆಂಟ್ಸ್ ಟೆಂತ್ ಮತ್ತು ಟ್ವೆಲ್ತ್ ಗ್ರೇಡ್ಸಲ್ಲಿ ಮಿನಿಮಮ್ ಸೆವೆಂಟಿ ಪರ್ಸೆಂಟ್ ಆಗಿರಬೇಕು ಜನರಲ್ ಕೆಟಗರಿ ಸ್ಟೂಡೆಂಟ್ಸಿಗೆ. ಅದೇ ರೀತಿ S C, S T, O B C students sixty percent twelfth grade ಮತ್ತು ಟೆಂತ್ ಗ್ರೇಡಲ್ಲಿ ತೊಗೊಂಡಿರಬೇಕು. ಫ್ಯಾಮಿಲಿ ಇನ್ಕಮ್ ಬಂದುಬಿಟ್ಟು minimum less than five lakh per annum, ಅಂದರೆ ವರ್ಷಕ್ಕೆ ಐದು ಲಕ್ಷಕ್ಕಿಂತ ಕಡಿಮೆ ಇನ್ಕಮ್ ಇರಬೇಕು. ಅಡ್ಮಿಷನ್ ಕನ್ಫರ್ಮ್ ಆಗಿರಬೇಕು. ಅದೇ ರೀತಿ ಬೆನಿಫಿಟ್ಸ್ ಎಲ್ಲ ಏನೇನು ಸಿಗ್ತಾವೆ ಸ್ಟೂಡೆಂಟ್ಸ್ ಅಂದರೆ, ಈ ಸ್ಕಾಲರ್ಶಿಪ್ ಸಿಕ್ ಅವೈಲೇಬಲ್ ಆತಂದರೆ financial assistance up to sixty five thousand, ಅರವತ್ತೈದು ಸಾವಿರ ತನಕ ಒಂದು ವರ್ಷಕ್ಕೆ ಕೊಡ್ತಾರೆ. ಅದರಲ್ಲಿ tuition fees, living expenses, books ಎಲ್ಲ ಕವರ್ ಆಗುತ್ತೆ. ಅದೇ ರೀತಿ ಫುಲ್ ಕೋರ್ಸ್ ಕವರೇಜ್ ಇರುತ್ತೆ. ಒಂದು ಸಲ ಈ scholarships ಅವೈಲೇಬಲ್ ಆತಂದರೆ ಎಂಟೈರ್ ಕೋರ್ಸ್ ಮುಗಿಯೋ ತನಕ ಈ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಡೈರೆಕ್ಟ್ ಪೇಮೆಂಟ್ ಕೂಡ ಮಾಡ್ತಾರೆ ಬ್ಯಾಂಕ್ ಅಕೌಂಟಿಗೆ. ಅದೇ ರೀತಿ ಈ ಸ್ಕಾಲರ್ಶಿಪ್ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಏನಂದರೆ, ಫಸ್ಟ್ ಆಫ್ ಆಲ್ ಇದರಲ್ಲಿ ಅಕಾಡೆಮಿಕ್ ರೆಕಾರ್ಡ್ಸ್, ಅಂದರೆ ಟೆಂತ್ ಮತ್ತು ಟ್ವೆಲ್ತ್ದು ಗ್ರೇಡ್ಸ್ ಮಾರ್ಕ್ಸ್ ಕೊ ಮಾರ್ಕ್ಸ್ ಕಾರ್ಡ್ ಕೊಡಬೇಕಾಗತ್ತೆ. ಅದೇ ರೀತಿ ಆಧಾರ್ ಕಾರ್ಡ್, ಫೋಟೋಗ್ರಾಫ್ ಮತ್ತು ಎಂಟ್ರೆನ್ಸ್ ಎಕ್ಸಾಮ್ ರಿಸಲ್ಟ್, ಅಂದರೆ ನೀವು ನೀಟ್ ಆಯಿತು, ಸಿ ಇ ಟಿ ಯಾವುದೇ ಎಕ್ಸಾಮ್ ಬರೆದಿರ್ತೀರಲ್ಲ, ಅದರದ್ದು ಎಕ್ಸಾಮದು ರಿಸಲ್ಟ್ ಕೂಡ ಇಲ್ಲೇ ಕೊಡಬೇಕಾಗತ್ತೆ. ಆಮೇಲೆ ಅಡ್ಮಿಷನ್ ಕನ್ಫರ್ಮೇಷನ್, ಅಂದರೆ ಕಾಲೇಜ್ನಿಂದ ಲೆಟರ್ ಆರ್ ಫೀ ರೆಸಿಪ್ಟ್ ಇಲ್ಲೇ ಪ್ರೂಫ್ ಆ್ಯಸ್ ಎ ಪ್ರೂಫ್ ಕೊಡಬೇಕಾಗತ್ತೆ. ಇನ್ಕಮ್ ಪ್ರೂಫಿಗೆ ಪೇರೆಂಟ್ಸ್ ಟ್ಯಾಕ್ಸ್ ಪೇಯರ್ ಇದ್ದರೆ ಅವ್ರದ್ದು I T return three ಇಯರ್ಸ್ದು ಕೊಡಬೇಕಾಗತ್ತೆ, ಆರ್ ನಾನ್ ಟ್ಯಾಕ್ಸ್ ಪೇಯರ್ ಇದ್ದರೆ ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕಾಗತ್ತೆ. ಲಾಸ್ಟಿಗೆ ಇವೆಲ್ಲ ಆದಮೇಲೆ, ಸೆಲೆಕ್ಷನ್ ಆದ ನಂತರ ಫೈನಲ್ ಪ್ರೆಸೆಂಟೇಷನಲ್ಲಿ ನಮ್ಮ ಒರಿಜಿನಲ್ ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಈ ಸ್ಕಾಲರ್ಶಿಪ್ ಅಪ್ಲೈ ಮಾಡಲಿಕ್ಕೆ ನಾನು ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ. Thank you.